ಅದನ್ನು ನಾವು ಪಾಲನೆ ಮಾಡ್ತಾ ಇದ್ದೀವಿ. ಆ ಪಾಲನೆ ಮಾಡ್ಕೊಂಡು ಹೋಗ್ತಾ ಇರ್ತಕ್ಕಂಥ ಈ ಸಂಸ್ಥೆಗೆ ನನ್ನ ಯಾವತ್ತೂ ಸಹಕಾರ ಇದ್ದೇ ಇರ್ತದೆ. ಈಗ ತಾನೇ ಏನೋ ಒಂದು ಸಣ್ಣ ಬೇಡಿಕೆ ಹೇಳಿ ಹೇಳಿದ್ರು ನಮ್ಮ ಗೋಪಾಲ ಸ್ವಾಮಿಗಳು, ಇರಲಿ, ಅದನ್ನು ಖಂಡಿತವಾಗ್ಲೂ ಮಾಡಿಕೊಡೋಣ ಅಂಥೇಳಿ ನಿಮ್ಮೆಲ್ಲರಿಗೂ ನಾನು ಈಗ ಐದು ಗಂಟೆ ಕರೆಕ್ಟಾಗಿ ಬಂದೆ. ಒಂದೇನಪ್ಪ ನನ್ನ ಪುಣ್ಯ ಅಂದರೆ, ಇದು ಸುಧನ್ ಒಂದು ಅರ್ಜುನ್ ಒಂದು ಭಾಳ ಭಾಳ ಚೆನ್ನಾಗಿರ್ತಕ್ಕಂಥ ಒಂದು ಆ, ಪ್ರಹಸನ ಪ್ರಹಸನ ನಡೀತು ಚೆನ್ನಾಗಿ. ಭಾಳ ಅದರಲ್ಲಿ ತಿಳುವಳಿಕೆ ಹೇಳುವಂಥದ್ದು. ಯಾರು ಪಾಪ ಕೊನೆಗೆ ಕೃಷ್ಣನಿಗೆ ಹೇಳ್ತಾನೆ ಅವನು, ಯಾರು ಅರ್ಜುನ, ಏನಪ್ಪ ಇಂಥ ಕೆಲಸ ಮಾಡಿ ಕೊನೆಗೆ ರಾಮಬಾಣ ಬಿಡಿಸಿ ಅವನ್ನ ಸಾಯಿಸ್ದೆ, ಇನ್ನೂ ಎಷ್ಟು ಜನ ಸಾಯಿಸ್ತೀಯ ನನ್ನಿಂದ ಅಂತ ಕೇಳ್ತಾನೆ ಅವನು. ಯಾರನ್ನ? ಕೃಷ್ಣನ. ಅಲ್ಲಿಗೆ ಏನು ಹೇಳಿ ಮಾಡಿಸ್ತಾ ಇರ್ತಕ್ಕಂಥವನು ಭಗವಂತ ಅನ್ನೋದನ್ನು ಅಲ್ಲಿ ನಾವು ಕಲ್ತ್ಕೊಂಡು ಇದನ್ನು ತಿಳ್ಕೊಂಡು, ನಾನು ಇಷ್ಟು ತಾಳ್ಮೆಯಿಂದ ಎಲ್ಲೂ ಈ ಪ್ರಹಸನ ನೋಡಿರಲಿಲ್ಲ. ನಿಜವಾಗ್ಲೂ ಭಾಳ ಸಂತೋಷ ಆಯಿತು. ಆ ಮೂರು ಜನ ಹೊರಟೋಗಿದ್ದಾರೆ, ಅವ್ರಿಗೆಲ್ಲ ಇಲ್ಲಿ ಇನ್ನೊಂದು ಸರ್ತಿ ಸನ್ಮಾನ ಮಾಡೋಣ ಅಂದರೆ ಇರಲಿ, ಚೆನ್ನಾಗಿ. ಅದರಲ್ಲೂ ಆ ಸುಧನ್ವನ್ ಪಾರ್ಟ್ ಮಾಡಿದಂಥ ಹುಡುಗಿ ಮಾತ್ರ ಭಾಳ ಪವರ್ಫುಲ್ಲಾಗಿ ಮಾಡಿದ್ರು ಅಲ್ವೇನಮ್ಮ? ಎಲ್ಲ ಎಲ್ಲ ಹೋಗ್ತಾರೆ ನೋಡು. ಹಾಂ, ಅಷ್ಟು ಚೆನ್ನಾಗಿತ್ತು. ಇಂಥ ಸಂದರ್ಭದಲ್ಲಿ ಐದು ಗಂಟೆಯಿಂದ ಈಗ ಎಂಟು ಗಂಟೆ ಆಯಿತು. ಇನ್ನೇನು ಒಂದು ನಾನು ಜಾಸ್ತಿ ಏನು ಟೈಮ್ ತೊಗೊಳ್ಳಲ್ಲ, ಒಂದು ಮುಕ್ಕಾಲು ಗಂಟೆ ಅಥವಾ ಒಂದು ಗಂಟೆ ಮಾತ್ರ ನಾನು ಮಾತಾಡಬೇಕು ಅಂತ ಇದ್ದೀನಿ. ಮಾಡಲ? ಬೇಡವಾ? ಬೇಡವಾ? ಸರಿ, ಬೇಡವಾ? ಏ ಎಲ್ಲರೂ ಬೇಡ ಅಂತೀರಲ್ಲ ನೋಡಪ್ಪ, ನಾವು ಮಾತಾಡ್ತೀವಿ ಅದು ಇರಲಿ. ಆದರೆ ನಮಗೆ ಕುವೆಂಪು ಅವ್ರ ಬಗ್ಗೆ ತಿಳುವಳಿಕೆ ಇಲ್ಲದಂಥ ಎಷ್ಟೋ ವಿಷಯಗಳನ್ನ ನಮ್ಮ ಗುರುಗಳಾದ ಹಂಪ ನಾಗರಾಜನವರು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಅದಕ್ಕೆ ನನಗೆ ಅವರಿಗೆ ನನ್ನ ಅಭಿನಂದನೆಗಳು. ಯಾಕೆಂದರೆ ಪ್ರತಿ ವರ್ಷ ಬಂದಾಗ ನಾವು ನಮಗೂ ಗೊತ್ತಿದ್ದಂಥ ವಿಷಯಗಳೆಲ್ಲ, ಇವೆ ಕುವೆಂಪು ಪ್ರತಿಷ್ಠಾನ ನಾವು ಹೋಗಿದ್ದೀವಿ, ಮಾಡಿದ್ದೀವಿ, ಎಲ್ಲ ಮಾಡಿದ್ದೀವಿ. ಆದರೂ ಅದ್ರ ಬಗ್ಗೆ ಏನೇನು ಬಂಗಾರಪ್ಪನಂಥವ್ರು ಯಾವ ರೀತಿ ಅದ್ರ ಬಗ್ಗೆ.